ನರಕ ಕರ್ಮವ ಮಾಡಿಯಿಹದೊಳು ದುರಿತ ಭಾಜನರಾಗಿ ಕಡೆಯಲಿ ಪರಕೆ ಬಾಹಿರರಾಗಿ ನಾನಾ ಯೋನಿಯೊಳು ಸುಳಿದು ಹೊರಳುವರು ಕೆಲ ಕೆಲವು ಭೂಪರು ಧರಿಸುವರಲೈ ರಾಜಧರ್ಮದ ಹೊರಿಗೆಯನು ಮರೆದಿರೆಯಲ ಭೂಪಾಲ ಕೀಳೆಂದ. ನೃಗನ ಭರತನ ದುಂದುಮಾರನ ಸಗರನ ಪುರೂರವಯಯಾತಿಯ ಮಗನ ನಹುಷನ ಕಾರ್ತವೀರ್ಯನ ನಳನ ದಶರಥನ ಹಗಲಿರುಳು ವಲ್ಲಭರ ವಂಶದ ವಿಗಡರಲಿಯವಸೂನು ಸರಿಯೋ ಮಿಗಿಲೋ ಎನಿಸುವ ನೀತಿಯುಂಟೆ ರಾಯ ನಿನಗೆಂದ. ಆ ಮುನೀಂದ್ರನ ವಚನ ರಚನಾ ತಾಮರಸ ಮಕರಂದ ಕೇಳಿಯಲಿ ಮಹೀಶ ಮನೋಮಧುವ್ರತವು ತುಂಬಿತ್ ಒಲವಿನಲಿ. ರೋಮ ಪುಳಕದ ರುಚಿರ ಭಾವ ಪ್ರೇಮ ಪೂರಿತ ಹರುಷರಸದುದ್ಧಾಮ ನದಿಯಲಿ ಮುಳುಗಿ ಮೂಡಿದ ನರಸ ಕೇಳೆಂದ. ಎಲೆ ಮುನಿಯೇ ನೀವು ರಚಿಸಿದಿ ನಿರ್ಮಳ ನೃಪಾಲನಯ ಪ್ರಪಂಚವ ಬಳಸಿದೆನು ಕೆಲ ಕೆಲವ ನಿನ್ನುರೆ ಬಳಸುವೆನು ಕೆಲವ. ಇಳಿದು ಧರಣಿಗೆ ಸುಳಿದು ನೀತಿ ಸ್ಖಲಿತ ಜಡರನು ತಿದ್ದಿ ತಿಳುಹುವ ಸುಲಭತನದಲ್ಲಿ ದೇವ ಮುನಿ ನಿನಗಾರು ಸರಿಯೆಂದ.
ಮುನಿಯೇ ಬಿನ್ನಹವಿಂದು ನೀವಿಂದ್ರನ ವಿರಿಂಚಿಯ ಯಮನ ವರುಣನ ಧನಪತಿಯ ಶೇಷನ ಸಭಾ ಮಧ್ಯದಲ್ಲಿ ಸುಳಿವಿರಲೇ. ಇನಿತು ರಚನೆಗೆ ಸರಿಯೋ ಮಿಗಿಲೋ ಮನುಜಯೋಗ್ಯ ಸ್ಥಾನವೋ ಮೇಣೆನಲು ನಗುತೆಂದನು ಮುನೀಶ್ವರನ ಯುಧಿಷ್ಠಿರಗೆ.
ಈ ಲೋಕದಲ್ಲಿ ಪಾಪಕರ್ಮಗಳನ್ನು ಮಾಡಿ ನರಕಭಾಜನರಾಗಿ ಸದ್ಗತಿಗೆ ಎರವಾಗಿ ನಾನಾ ಯೋನಿಗಳಲ್ಲಿ ಹುಟ್ಟಿ ಅನೇಕ ರಾಜರು ದುಃಖದಲ್ಲಿ ಹೊರಳಾಡುವರು. ನೀನು ರಾಜಧರ್ಮವನ್ನು ಮರೆತಿಲ್ಲ ತಾನೆ? ನೃಗ, ಭರತ, ದುಂದುಮಾರ, ಸಗರ, ಪುರೂರವ, ಪುರು, ನಹುಷ, ಕಾರ್ತವೀರ್ಯ, ನಳ, ದಶರಥ ಇವರೇ ಅಲ್ಲದೆ ಸೂರ್ಯವಂಶ ಚಂದ್ರವಂಶಗಳಲ್ಲಿ ಹುಟ್ಟಿ ಭೂಮಿಯನ್ನಾಳಿದ ಹಲವು ರಾಜರಿದ್ದಾರೆ. ಇವರೆಲ್ಲರಿಗೆ ನೀನು ಸರಿಸಮವೋ ಹೆಚ್ಚೋ ಎಂದು ಗಣಿಸುವ ರಾಜನೀತಿಯು ನಿನ್ನಲ್ಲಿದೆಯೇ ಎಂದು ನಾರದನು ಕೇಳಿದರು. ಧರ್ಮರಾಯನ ಮನಸ್ಸೆಂಬ ದುಂಬಿಯು ನಾರದನ ವಚನರಚನೆಯೆಂಬ ಕಮಲದ ಮಕರಂದವನ್ನು ಸವಿದು ಉಬ್ಬಿತು. ಧರ್ಮಜನು ರೋಮಾಂಚಗೊಂಡನು. ಚಿತ್ತದ ಭಾವವು ಪ್ರೇಮಪೂರ್ಣವಾಯಿತು. ಹರ್ಷದ ಮಹಾನದಿಯಲ್ಲಿ ಧರ್ಮರಾಯನು ಮುಳುಗಿದನು. ಧರ್ಮರಾಯನು, ಎಲೈ ದೇವರ್ಷಿಯೇ, ನೀನು ಬೋಧಿಸಿದ ರಾಜನೀತಿಯಲ್ಲಿ ಕೆಲವನ್ನು ಆಚರಿಸುತ್ತಿದ್ದೇನೆ, ಉಳಿದುದನ್ನು ಆಚರಿಸುತ್ತೇನೆ. ಎಲೈ ದೇವರ್ಷಿಯೇ, ಭೂಮಿಗಿಳಿದು ನೀತಿಯಿಂದ ಜಾರಿದ ಜಡರನ್ನು ತಿದ್ದಿ ಬೋಧಿಸುವ ನಿನಗೆ ಯಾರು ಸರಿ ಎಂದು ನಾರದನನ್ನು ಹೊಗಳಿದನು. ಆಗ ಯುಧಿಷ್ಠಿರನು ಹೆಮ್ಮೆಯಿಂದ, ನೀನು ಇಂದ್ರ, ಬ್ರಹ್ಮ, ಯಮ, ವರುಣ, ಕುಬೇರ, ಆದಿಶೇಷ ಮೊದಲಾದವರ ಸಭೆಗಳಲ್ಲಿ ಸುಳಿದಾಡುವೆ. ಈ ನನ್ನ ಆಸ್ಥಾನ ಭವನವು ಅವರ ಆಸ್ಥಾನ ಭವನಗಳಿಗೆ ಸರಿಯೋ ಹೆಚ್ಚೋ ಅಥವಾ ಮನುಷ್ಯರಿಗೆ ತಕ್ಕದ್ದೋ ಹೇಳು ಎಂದು ನಾರದನನ್ನು ಕೇಳಿದನು.